ಹ್ಮ್ ಒಟ್ಟು ಕ್ರಾಂತಿ ಆಗ್ಬೇಕಪ್ಪ.
ಸೊ ಹಾಗೆ ಆಯಿತು. ಆಮೇಲೆಲ್ಲ ಹೀಗೆ ಆಗೋಯ್ತು. ಏನು ಮಾಡಬೇಕು ಗೊತ್ತಾಗಲಿಲ್ಲ.
ನಮ್ಮ ಪ್ರೊಫೆಸರ್ ರಾಮಚಂದ್ರ ಹೇಳಿದ್ದು ನಿಜ.
ಅದಕ್ಕೆ ಅವನ್ನ ಕಂಡ್ರೆ ಎಲ್ಲರಿಗೂ ಹೊಟ್ಟೆವ್ರಿ.
ಇನ್ಯಾವುದೋ ಊರಿನಲ್ಲಿ ಅವ್ರ ಮಾತನ್ನ ಕೇಳಿ ಹುಡುಗರು ದೊಂಬಿ ಎಬ್ಸಿದ್ರು ಅಂತ ನಮ್ ಕೆಸರೂರ್ಗೆ ಟ್ರಾನ್ಸ್ಫರ್ ಮಾಡಿದ್ರಂತೆ.
ನಮ್ಮ ಜನಗಳಿಗೆ ವಿಚಾರವಾದಿಗಳನ್ನ ಕಂಡ್ರೆ ತಡ್ಕೊಳಕ್ಕಾಗಲ್ಲ.
ಅದಕ್ಕೆ ಅವ್ರನ್ನ ನಕ್ಸಲ್ವಾದಿ ಕಮ್ಯುನಿಸ್ಟ್ ಅಂತಾರೆ,
ಸಿ ಬಿ I agent ಅಂತಾರೆ.
ಹ್ಮ್
ಅವರಂದದ್ದು ನಿಜ. ನಿಜವಾದ ಪ್ರೀತಿ, ಗೌರವ, ಅಭಿಮಾನ ಇದ್ರೆ ದೇಶವನ್ನ ಪ್ರೀತಿಸ್ಲೇಬೇಕು.
ಅಂದ್ರೆ ನಮ್ಮ ದೇಶನ ಪ್ರೀತಿಸಲಿಕ್ಕೆ ಯೋಗ್ಯವಾದ ದೇಶವಾಗಿ ಬದಲಾಯಿಸ್ಬೇಕು.
ಅಂದ್ರೆ ಕ್ರಾಂತಿ ಆಗ್ಬೇಕು,
ನಾವೇ ಏನಾದ್ರೂ ಮಾಡ್ಬೇಕು.
ಮಾಡ್ಬೇಕು. ಒಟ್ನಲ್ಲಿ ಕ್ರಾಂತಿ ಆಗ್ಬೇಕು.
Excuse me, may I? Good evening. My name is Angadi, Shyamanandana Angadi. ತಾವ್ಯಾರು ತಮ್ಮ ಪರಿಚಯ ಮಾಡ್ಕೋಬೇಕಾಗಿಲ್ಲ, ನಾನು ತಮ್ಮ ಬಗ್ಗೆ ಬಲ್ಲೆ. ತಾವು ಮಿಸ್ಟರ್ ಸಿದ್ದಪ್ಪ, ತಾವು ಮಿಸ್ಟರ್ ಹೆಗಡೆ. ನೀವಿಬ್ಬರು ಸಂಶೋಧನಾ ಕೇಂದ್ರದಲ್ಲಿ ಶಾಸ್ತ್ರಜ್ಞರು ಅಲ್ವಾ? Excuse me, ತಾವ್ಯಾರು ಅಂತ ಗೊತ್ತಾಗ್ಲಿಲ್ಲ, ದಯವಿಟ್ಟು ಕ್ಷಮಿಸಿ.
ನಾನು ರಾಮಚಂದ್ರ ಅಂತ, ಇಲ್ಲಿ ಜೂನಿಯರ್ ಕಾಲೇಜ್ನಲ್ಲಿ economics professor.
T R Ramachandra ಅಂತ ತುಮಕೂರಿನಲ್ಲಿದ್ದರಲ್ಲ?
ಹ್ಞೂ ಹ್ಞೂ ಹ್ಞೂ.
ಓ ವಂಡರ್ಫುಲ್. ನೀವು ನಮ್ಮ ಸರ್ಕಾರದ ಉದಾರೀಕರಣದ ನೀತಿ ಬಗ್ಗೆ ಬರೆದಿದ್ದ ಲೇಖನ ಓದಿದ್ದೆ, ಬಹಳ ಚೆನ್ನಾಗಿ ಓದಿದ್ದೀರಾ. ನಿಮ್ಮನ್ನ ಭೇಟಿಯಾದದ್ದು ತುಂಬ ಸಂತೋಷ. You are a Marxist intellectual.
<laughs> ಏನೇನೋ ಲೇಬಲ್ ಹಚ್ತಾರೆ ಸರ್, ಮಾರ್ಕ್ಸಿಸ್ಟ್ ಅಂತೆ, leftist. I am sorry, but ನೀವು ಯಾರಂತ ಗೊತ್ತಾಗ್ಲಿಲ್ವಲ್ಲ?
ಸಾರಿ, ನನ್ನ ಪರಿಚಯ ಹೇಳ್ಕೊಳ್ಳೇ ಇಲ್ಲ ನಾನು. ನಾನು ಅಲಪ್ಪೆಯಲ್ಲಿ ಇಂಟೆಲಿಜೆನ್ಸ್ ಆಫೀಸರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ.
ಸೆಂಟ್ರಲ್ ಇಂಟೆಲಿಜೆನ್ಸ್ ಅಥವಾ ಸ್ಟೇಟ್ ಇಂಟೆಲಿಜೆನ್ಸ್ ಅಲ್ವಾ?
ತಾವು ನೆತ್ತರ್ಗೊಂಡದ ಜಯರಾಮಲ್ಲ, ಸುಪ್ರಸಿದ್ಧ ಕತೆಗಾರರು. ಜ್ಞಾಪಕಕ್ಕೆ ಬಂತ ನನ್ನ ಪರಿಚಯ?
ಓಹೋ, ಶ್ಯಾಮೇಗೌಡ, ಯಾವಾಗ್ನಿಂದ ಅಂಗಾಡಿ ಆಯ್ತಪ್ಪ ನಿಮ್ಮ ಹೆಸರು?
ಏನೋ ನಿಮ್ಮಿಬ್ಬರದ್ದು ಹಳೆ ಪರಿಚಯ ಇರೋ ಹಂಗೆ ಕಾಣಿಸ್ತದೆ.
ನಾನು ಹುಟ್ಟಿ ಬೆಳೆದದ್ದೆಲ್ಲ ಇದೇ ಕೆಸರೂರಿನ ಎಂಟು ಮೈಲಿ ದೂರದಲ್ಲಿ ಅಂಗಡಿ ಅಂತ ಗ್ರಾಮ ಇದೆ ನೋಡಿ, ಅಲ್ಲಿ. ಆ ಗ್ರಾಮಕ್ಕೆ ನಮ್ಮ ತಂದೆ ಪಟೇಲರು, ನನ್ನ ಹೆಸರು ಅಂಗಡಿ ಶ್ಯಾಮೇಗೌಡ ಅಂತ. ಆದರೆ ಪೊಲೀಸ್ ಡಿಪಾರ್ಟ್ಮೆಂಟಿಂದ ಇಂಟೆಲಿಜೆನ್ಸ್ಗೆ ಹೋದಾಗ ಈ ಅಂಗಡಿ ಹೇಗೋ ಅಂಗಾಡಿ ಆಗೋಯ್ತು. <laughs> ನಾನು ಇವ್ರನ್ನ ಒಂದು ವಿಚಿತ್ರ ಸಂದರ್ಭದಲ್ಲಿ ಸಂಧಿಸಿದ್ದು. ಇವ್ರದ್ದು ಒಂದು ಕಥೆನ ಸಿನಿಮಾ ಮಾಡೋದಕ್ಕೆ ಅಂತ ಒಬ್ಬ ಡೈರೆಕ್ಟರ್ ತಗೊಂಡು ಅದಕ್ಕೆ ಎನ್ ಎಫ್ ಡಿ ಸಿಗೆ ಸಾಲಕ್ಕೆ ಅರ್ಜಿ ಹಾಕಿದ್ದ. ಸಾಲ ಕೊಡೋದಕ್ಕೆ ಮೊದಲು ಅದನ್ನ ಪೊಲೀಸ್ ಅಭಿಪ್ರಾಯಕ್ಕೆ ಕಳಿಸಿದ್ರು. ಆಗ ನಾನು ಆರು ತಿಂಗಳು ಎಸ್ ಐ ಆಗಿ ಹಾಸನ ಜಿಲ್ಲೆಯಲ್ಲಿದ್ದೆ. ಇವ್ರ ತೋಟ ಹಾಸನ ಜಿಲ್ಲೆಯೊಳಗೆ ಬರುತ್ತೆ. ಅದೊಂದು ಒಳ್ಳೆಯ ಕತೆ, ಸ್ಕೂಲ್ಗೆ ಹೋಗುವ ಹುಡುಗಿಯ ಕೊಲೆ ಆಗುವ ಕತೆ. ಅದನ್ನ ಓದಿದ ತಕ್ಷಣ ನಮ್ಮ ಕೇಸಿನ ಒಂದು ಘಟನೆ ನನಗೆ ನೆನಪಿಗೆ ಬಂತು. ಕೇಸ್ ತನಿಖೆ ರಿಜಿಸ್ಟರ್ ತೆಗೆದು ನೋಡ್ತೀನಿ, ಅದೇ ತದ್ರೂಪ ಘಟನೆ ಬಂದಿದೆ ಅಲ್ಲಿ. ಆದರೆ ಕೊಲೆಗಡುಕ ಮಾತ್ರ ನಾಪತ್ತೆ. ನನಗೆ ಜೈರಾಮ್ಗೆ ಈ ವಿಷಯ ಚೆನ್ನಾಗಿ ಗೊತ್ತು ಅಂತ ಅನ್ನಿಸ್ತು. ಅದಕ್ಕೆ ಅವ್ರನ್ನ ಕರೆಸಿ ವಿಚಾರಿಸಿದೆ. ಆದರೆ ಅವರು ದೂರದ ಒಂದೆರಡು ವರ್ತಮಾನ ಬಿಟ್ಟು ಬೇರೆ ಏನೂ ಗೊತ್ತಿಲ್ಲ ಅಂದ್ಬಿಟ್ರು. ಇಪ್ಪತ್ತು ವರ್ಷದ ಹಿಂದಿನ ಮಾತು. ನನಗೆ ಈಗಲೂ ಸಮಾಧಾನ ಇಲ್ಲ. ಅಲ್ಲ, ಅಷ್ಟು ತದ್ವತ್ತಾಗಿ ಚಿತ್ರಿಸಿದ ವಿಷಯ ತಮಗೆ ಗೊತ್ತಿದ್ದಷ್ಟಾದ್ರೂ ಹೇಳ್ಬೋದಾಗಿತ್ತಲ್ಲ.
ಒಬ್ಬ ಬರಹಗಾರನಿಗೆ ಕೆಲವು ವಾಸ್ತವ ಸಂಗತಿಗಳನ್ನು ತಿಳಿಸಿದ್ರೆ ಅವನು ಸತ್ಯಕ್ಕೆ ತೀರಾ ಹತ್ತಿರವಾದ ಕೃತಿಯನ್ನ ರಚಿಸಬಲ್ಲ ಅಂಗಾಡಿ. ನಿಮಗೆ ನನ್ನ ಬಗ್ಗೆ ಇನ್ನೂ ಅನುಮಾನ ಇದ್ರೆ ಬಿಟ್ಬಿಡಿ. ಆ ಬಗ್ಗೆ ಆಗ ನಾನು ಏನು ಹೇಳಿದ್ನೋ ಅದನ್ನೇ ಈಗಲೂ ಹೇಳೋದು. ಆ ವಿಷಯ ನನಗೇನೇನೂ ಗೊತ್ತಿಲ್ಲ.
ಆದರೆ ನೀವು ಇಲ್ಲಿ ಹೇಗೆ? ಹ್ಮ್
ನೋಡಿ, ನಾನಿಲ್ಲಿ ಬಂದಿರೋದು ನಿಮ್ಮ ಸಂಶೋಧನಾ ಕೇಂದ್ರದ ಮುಖ್ಯಸ್ಥರಾದ ಡಾಕ್ಟರ್ ಪಾಟೀಲ್ ಅವರನ್ನ ನೋಡೋದಕ್ಕೆ. ನೋಡಿ, ಇಲ್ಲಿ ಏಲಕ್ಕಿ ವ್ಯಾಪಾರ ಅಪಾಯಕಾರಿ ಮಟ್ಟಕ್ಕೆ ಕುಸಿದಿರೋದ್ರಿಂದ ಭಾರತ ಸರ್ಕಾರ ತೀವ್ರ ಆತಂಕಗೊಂಡು ಏಲಕ್ಕಿ ಬೋರ್ಡ್ಗೆ ಒಂದು ತನಿಖೆ ನಡೆಸೋದಕ್ಕೆ ಆದೇಶ ಕೊಟ್ಟಿದೆಯಂತೆ. ಅಲ್ಲದೆ ಏಲಕ್ಕಿ ವ್ಯಾಪಾರದ ನೀತಿ ರೀತಿಗಳನ್ನು ಅಭ್ಯಾಸ ಮಾಡಿ ವರದಿ ಸಲ್ಲಿಸಬೇಕು. ಕೆಸರಿನ ಏಲಕ್ಕಿ ಪ್ರಪಂಚದಲ್ಲೇ ಪ್ರಸಿದ್ಧ, ಯಾಕೆ ಈ ರೀತಿ ಕುಸಿತಾ ಇದೆ?
ನೋಡಿ ಮಿಸ್ಟರ್ ಅಂಗಾಡಿ, ಏಲಕ್ಕಿ ಬೆಳೆ ಕುಸಿಯೋದಕ್ಕೆ ನಾನಾ ಕಾರಣಗಳಿವೆ. ಕ್ರಿಮಿಕೀಟಗಳು, ಫಂಗಸ್ಗಳು, ವೈರಸ್ಗಳು, ಹವಾಮಾನ, ಮಾರುಕಟ್ಟೆಯಲ್ಲಿ ಏರಿಳಿತ, ಹೀಗೆ ನಾನಾ ಕಾರಣಗಳು. ಇವನ್ನ ತನಿಖೆ ಮಾಡಬೇಕಾದ್ರೆ ಸಸ್ಯಶಾಸ್ತ್ರಜ್ಞರನ್ನ ನೇಮಿಸಬೇಕೇ ಹೊರತು ಪೊಲೀಸ್ನವ್ರಿಗೆ, ಇಂಟೆಲಿಜೆನ್ಸ್ ಅವ್ರಿಗೆ ಹೇಳಿದ್ರೆ ಅವ್ರೇನು ಮಾಡೋದಕ್ಕೆ ಸಾಧ್ಯ ಹೇಳಿ?
ಏಲಕ್ಕಿಯನ್ನು ಅರಬ್ ರಾಷ್ಟ್ರಗಳಿಗೆ ಮಾಡುವ ರಫ್ತಿನಿಂದ ನಮಗೆ ಪ್ರಾಪ್ತಿಯಾಗುವ ವಿದೇಶಿ ವಿನಿಮಯ ಮಿಲಿಯನ್ಸ್ ಆಫ್ ಡಾಲರ್ಸ್, ಅದು ಈಗ ತೀರಾ ಕಮ್ಮಿಯಾಗಿದೆ. ಅದು ಕೇವಲ ಕ್ರಿಮಿಗಳಿಂದ ಆಗಿರೋದಾದರೆ ನೀವು ಹೇಳಿದಾಗೆ ನಮ್ದಿಲ್ಲೇನು ಕೆಲಸ ಅನ್ಬೋದು. ಆದರೆ ಕೆಲವೊಮ್ಮೆ ಕ್ರಿಮಿನಲ್ಸು ಇರ್ತಾರೆ, ಅದಕ್ಕೆ ಈ ಜವಾಬ್ದಾರಿನ ನಮಗೆ ವಹಿಸ್ಕೊಡ್ತಾರೆ. ನಿಮಗೆ ತಿಳಿಯದ ಸುಳಿವು ನಮಗೆ ತಿಳಿಯುತ್ತೆ. <laughs> ಹೀಗಂದೆ ಅಂತ ನನ್ನ ಜೇಮ್ಸ್ ಬಾಂಡ್ ಅಂತ ತಿಳಿಬೇಡಿ. ಇಂಟೆಲಿಜೆನ್ಸ್ ಅಂದ ಕೂಡಲೇ ಹುಡುಗಿಯರ ಒಡನಾಟ, ಪಿಸ್ತೂಲ್ನೊಂದಿಗೆ ಸಾಹಸ ಅಂತ ತಿಳಿದು ಬಿಡುತ್ತೇವೆ. ನಾನು ಹಾಗೆ ತಿಳಿದಿದ್ದೆ. ಆದರೆ ನಿಜವಾಗಿ ಇಂಟೆಲಿಜೆನ್ಸ್ ಆಫೀಸರ್ ಕೆಲಸ ತಾಲೂಕು ಆಫೀಸನ ಗುಮಾಸ್ತನ ಕೆಲಸ. ಅಂದ ಹಾಗೆ ಡಾಕ್ಟರ್ ಜೋಗಿ ಹಾಳ್ರು ತೀರ್ಕೊಂಡ್ರಲ್ಲ, ಏನಾಗಿತ್ತು ಅವ್ರಿಗೆ?
ಏನೂ ಆಗಿರಲಿಲ್ಲ, ಚೆನ್ನಾಗಿದ್ದರು. ಅವತ್ತು ಸಾಯಂಕಾಲ ನಮ್ಮನ್ನೆಲ್ಲ ಲ್ಯಾಬಿಗೆ ಕರೆದು ಏಲಕ್ಕಿ ಸಂಶೋಧನೆ ಬಗ್ಗೆ ಬಹಳ ಮಾತಾಡಿದರು. ಆಮೇಲೆ ಸಂಶೋಧನಾ ವಿದ್ಯಾರ್ಥಿಗಳ ಪ್ರಯೋಗಗಳನ್ನು ನೋಡಲಿಕ್ಕೆ ಅಂತ ಲ್ಯಾಬಿಗೆ ಹೋದರು. ಆಮೇಲೆ ಏನಾಯಿತೋ ಗೊತ್ತಿಲ್ಲ, ಬೆಳಗ್ಗೆ ನೋಡಬೇಕಾದ್ರೆ ಲ್ಯಾಬಿನಲ್ಲೇ ಜೋಗಿ ಹಾಳರು ತೀರ್ಕೊಂಡಿದ್ರು. ಹೃದಯಾಘಾತವೋ ಅಪಘಾತವೋ ಏನೊಂದೂ ಗೊತ್ತಿಲ್ಲ. ಅದೇನೋ ಸ್ಲೈಡ್ ಪ್ರೊಜೆಕ್ಟರ್ ಸರಿ ಇರಲಿಲ್ಲ ಅಂತ ಅಂತಾರೆ.
ನೋಡಿ ಮಿಸ್ಟರ್ ಅಂಗಾಡಿ, ನೀವೇನೇ ಹೇಳಿ, ನೀವು ಇಂಟೆಲಿಜೆನ್ಸ್ನವರು ಅಂತ ಹೇಳಿದ ಕ್ಷಣದಿಂದ ನನ್ನ ಎದೆ ಹೊಡ್ಕೋತಾ ಇದೆ. ಯಾಕಂದ್ರೆ ಏನು ಹೇಳಿದ್ರೆ ಏನಾಗತ್ತೋ ಅನ್ನೋ ಭಯ. ಜೋಗಿ ಹಾಡ್ರು ಸತ್ತಾಗ ಈ ಪೊಲೀಸ್ನವರು ಬಂದು ಆ ತನಿಖೆ ಈ ತನಿಖೆ ಅಂತ ನೂರೆಂಟು ಸರಿ ನನಗೆ ಅಲಿಸಿದ್ದಾರೆ. ಇದುವರೆಗೂ ನನಗೆ ಅನುಭವಿಸಿದ್ದೇ ಸಾಕಾಗೋಗಿದೆ.
ನೋ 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 ನೋ, ನಾನು ಕೇಳಿದ್ದು ನಿಮ್ಮ ಜೊತೆ ಹರಟೆ ಕೊಚ್ಚೋ ಗೆಳೆಯನಂತೆ ಅಷ್ಟೇ. ನಾನು ಖಂಡಿತ ಜೋಗಿ ಹಾಳರ ಸಾವನ್ನ ತನಿಖೆ ಮಾಡೋದಕ್ಕೆ ಬಂದವನಲ್ಲ. ನೀವಿಬ್ರೂ ಜೋಗಿ ಹಾಳರ ಜೊತೆ ಸಹಾಯಕರಾಗಿ ಕೆಲಸ ಮಾಡಿದ್ರಿಂದ ಕುತೂಹಲ ಕೇಳಿದೆ ಅಷ್ಟೆ.
ಕೇಳ್ರಪ್ಪ
ಶುರುವಾಯ್ತಂತ ಕಾಣ್ತದೆ. ಬೆಳೆಗಾರರ ಮನೆ ಜಪ್ತಿ, ಸ್ವತ್ತು ಹರಾಜು. ಏಲಕ್ಕಿ ಉತ್ಪಾದನೆ ಕುಸಿಯೋದಕ್ಕೆ ಕ್ರಿಮಿಗಳು ಕಾರಣವೋ ಕ್ರಿಮಿನಲ್ಗಳು ಗೊತ್ತಿಲ್ಲ. ಆದರೆ ಬೆಳೆಗಾರರ ಮನೆ ಕುಸಿಯೋದಕ್ಕೆ ಮಾತ್ರ ಈ ಬ್ಯಾಂಕಿನ ಕ್ರಿಮಿನಲ್ಗಳೇ ಕಾರಣ.
ಮತ್ತೆ ನಾ ಬರ್ತೇನೆ.
ಸರಿ ಮಿಸ್ಟರ್ ಅಂಗಡಿ, ನೀವು ಹೇಗಿದ್ರು ಪಾಟೀಲ್ರನ್ನ ಭೇಟಿಯಾಗೋದಕ್ಕೆ ನಮ್ಮ ಸಂಶೋಧನಾ ಕೇಂದ್ರಕ್ಕೆ ಬರ್ತೀರಲ್ಲ, ಆಗ ಮತ್ತೆ ಸಿಗೋಣ.
ಆಯ್ತು, ನಮಸ್ತೆ.
ಕತ್ಲಾಯ್ತು, ಮನೆಗೆ ಹೋಗ್ಬೇಕಲ್ಲಪ್ಪ.
ಥೂ, ಈ ದರಿದ್ರ ನನ್ನ ಮಗನ ಮನೆ ಅನ್ನೋದು ಯಾಕಾದ್ರೂ ಇದೆಯೋ ಏನೋ.
ಏ ಬರ.
ಕೇಳ್ರಪ್ಪ ಕೇಳ್ರಿ, ಇವತ್ತು ಅಡಮಾನ ಬ್ಯಾಂಕ್ನವರಿಂದ ಸೊಪ್ಪಿನ ಗುಡ್ಡೆ ರಾಮೇಗೌಡ್ರ ಮನೆ ಸ್ವತ್ತ ರಾಜು.
ಓ, ಯಾರ ಮನೆದ ಜಪ್ತಿ ಸಾಮಾನು ಹರಾಜು?
ಈ ಅಡ್ಮಾನ್ ಬ್ಯಾಂಕ್ ನನ್ನ ಮಕ್ಳಿಗೆ ಏನೋ ಮಾಡೋದು? ನಿನ್ನೆ ನಮ್ಮ ಮಾವನ ಮನೆಗೂ ಬಂದಿದ್ರಂತೆ, ಬಂದ್ ಜಪ್ತಿ ಮಾಡಕ್ಕೆ ಪಾತ್ರೆ ಪೊಡಿ ಎಲ್ಲ ಹೊತ್ಕೊಂಡು ಹೋದ್ರಂತೆ.
ಏನ್ ಮಾಡ್ಬೇಕು? ಕ್ರಾಂತಿ ಮಾಡ್ಬೇಕು, ಅದೊಂದೇ ಅದಕ್ಕೆಲ್ಲ ಸರಿಯಾದ ಮದ್ದು.
ಪಾಪ ಆ ಅಡ್ಮಾನ್ ಬ್ಯಾಂಕಿನ ಆಳ್ ರುದ್ರ ನಿನ್ನೆ ಸಂಜೆನೆ ಬಂದು ನಾಳೆ ಜಪ್ತಿಗೆ ಬಂದ್ರು ಬರ್ಬೋದು ಬಾ, ಮನೇಲಿರೋ ವಸ್ತು ಆಭರಣಗಳೇನಾರು ಇದ್ರೆ ಎಲ್ಲ ಎತ್ತಿಟ್ಬಿಡಿ ಅಂತ ಮೊದಲೇ ಹೇಳಿದ್ದ. ನಾನು ಹೋದೆ, ಐವತ್ತು ರೂಪಾಯಿ ಇವತ್ತು ಬೆಳಗ್ಗೆ ಅವನಿಗೆ ಕೊಟ್ಬಿಟ್ಟು ಹೇಳಿದ್ದೀನಿ, ಪೇಟೆ ಬೀದಿಲಿ ಟಾಮ್ ಟಾಮ್ ಮಾಡಬೇಡಪ್ಪ, ಮಾವನ್ ಮಾನ ತೆಗಿಬೇಡ ಮಾರಾಯ, ಬೇಕಾದ್ರೆ ಯಾರ್ದಾರು ಹೋಗಿ ಸಾರ್ಕೊಂಡು ಸಾಯಿ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ.
ಲೇ ಗೌಡ, ಇದೆಲ್ಲ ಕ್ರಾಂತಿಕಾರಿಗಳು ಮಾಡೋ ಕೆಲ್ಸನೇನೋ? ಲಂಚ ಕೊಡೋದು, ಪೂಸಿ ಹೊಡಿಯೋದು. ಹೋ ನಿನ್ನ
ಒಳ್ಳೆ ಹೇಳ್ತಿಯಲೆ, ಮತ್ತೇನ್ ಮಾಡೋಣಂತೆ? ಮಾನ ಬೀದಿ ಪಾಲಾಗೋದನ್ನ ತಡ್ಕೋಬೇಕೋ ಬೇಡ್ವೋ?
ಕ್ರಾಂತಿಕಾರಿಗಳು ಏನ್ ಮಾಡ್ಬೇಕು ಅಂದ್ರೆ ಮನೆ ಮುಂದೆ ಬಡಗಿ ಇಟ್ಕೊಂಡು ನಿಂತ್ಕೋಬೇಕು. ಮನೆಗ್ ಬರ್ತಾರಲ್ಲ ಆ ನನ್ ಮಕ್ಕಳಿಗೆ ಹೇಳ್ಬೇಕು, ಮಕ್ಕಳ ಮನೆ ಒಳಗ್ ನುಗ್ಗಿದ್ರೆ ಕೈ ಕಾಲ್ ಮುರಿತೀವಿ ಅಂತ.
ಅಲ್ಲೋ ಅಕಸ್ಮಾತ್ ಒಳಗೆ ಬಂದೇ ಬಿಟ್ರು ಅನ್ಕೋ, ಆಗ
ಬಿಟ್ರೆ ತಲೆ ಬೇಡ ಹೊಳಾಗ್ಬೇಕು. ಅದಕ್ಕೂ ರೆಡಿ ಇಲ್ಲ ಅಂದ್ರೆ ನೀನೆಂತ ಕ್ರಾಂತಿಕಾರಿನೋ? ಏ ಹೋಗ ಹೋಗ.
ಒಳ್ಳೆ ಚೆನ್ನಾಗಿ ಹೇಳ್ತೀಯ ನೀನು.
ಕೇಳ್ರಪ್ಪ ಕೇಳ್ರಿ, ಇವತ್ತು ಅಡಮಾನ ಬ್ಯಾಂಕ್ನವರಿಂದ ಸೊಪ್ಪಿನ ಗುಡ್ಡೆ ರಾಮೇಗೌಡ್ರ ಮನೆ ಸ್ವತ್ತ ರಾಜು. ಏನಪ್ಪ ಸಾಮಾನುಗಳು ಅಂದ್ರೆ
ಅಯ್ಯಯ್ಯೋ ತೆಗ್ದ ಮಾನ, ನಮ್ಮ ಮಾವನ ಹೆಸರು ಹೇಳ್ತಾ ಇದ್ದಾನಲ್ಲಯ್ಯ, ಬೆಳಿಗ್ಗೆ ದುಡ್ಡು ಇಸ್ಕೊಂಡು ಇಂಥ ಮೋಸ ಮಾಡ್ತಾ ಇದ್ದಾನಲ್ಲಯ್ಯ.
ಹೌದಾ?
ಹಾ ನಡೆ ನಡೆ ನಡೆ.
ತತ್ಕಾಲ ನನ್ನ ಮಗನಿಗೆ.
ಕೇಳ್ರಪ್ಪ ಕೇಳ್ರಿ, ಇವತ್ತು ಅಡಮಾನ ಬ್ಯಾಂಕ್.
ನಿಲ್ಸಯ್ಯ ಬಾಲಯ್ಯ, ಎಲ್ಲಯ್ಯ ರುದ್ರ ಎಲ್ಲಯ್ಯ?
ಅಯ್ಯೋ
ಯೋ ನಿಲ್ಸಯ್ಯ, ಬೆಳಿಗ್ಗೆ ತಾನೇ ಅವ್ನಿಗೆ ಐವತ್ತು ರೂಪಾಯಿ ಕೊಟ್ಬಿಟ್ಟು ಬಂದೀನಿ, ಮಾವನ ಹೆಸರು ಟಾಮ್ ಟಾಮ್ ಮಾಡಬೇಡ ಅಂತ. ನೀನ್ ನೋಡು ಇಲ್ಲಿ ಟಾಮ್ ಟಾಮ್ ಮಾಡ್ತಾ ಇದೀಯ, ಎಲ್ಲ ಹೇಳಿಲ್ಲ ಅವನಿಗೆ?
ರೀ, ಕೊಟ್ಟಿದ್ರೆ ಕೊಟ್ಟವ್ರುಂಟು, ತಗೊಂಡವ್ರುಂಟು, ನನ್ನೇನ್ರಿ ಕೇಳ್ತೀರಾ? ಐವತ್ತು ರೂಪಾಯಿ ಕೊಟ್ಟು ಟಾಮ್ ಟಾಮ್ ಮಾಡು ಅಂತ ಹೇಳ್ತಿದ್ದಾರೆ. ನಾನು ಟಾಮ್ ಟಾಮ್ ಮಾಡ್ತಾ ಇದ್ದೀನಿ. ಐವತ್ತು ರೂಪಾಯಿ ಕೊಟ್ಟು ನಿಲ್ಸು ಅಂದ್ರೆ ನಿಲ್ಲಿಸ್ತೀನಿ.
ಐವತ್ತು ರೂಪಾಯಿ ಈಗ ಎಲ್ಲಿಂದ ತರಲಯ್ಯ? ನಿಲ್ಸಯ್ಯ, ಇವಾಗ ನಿಲ್ಸು, ನಾಳೆ ನೋಡ್ಕೊಳ್ಳೋಣ.
ಅಯ್ಯೋ, ನೀವು ಕೊಟ್ರಿ ನಾ ತಗೊಂಡೆ, ಎಲ್ಲಿ ದಾರಿ ಬಿಡೆ ಸುಮ್ನೆ.
ಯೋ ಏ ನಿಲ್ಸಯ್ಯ.
ನಿಲ್ಲಿಸ್ತೀಯೋ ಇಲ್ಲ ಬಾಯ್ ಮುಚ್ತೀಯೋ?
ಜಪ್ತಿ ಮಾಡಿಸ್ಕೊಂಡ್ ಮರ್ಯಾದ ಮುಚ್ಕೊಂಡ್ ಕುಂತವ್ನೆ. ನೀನ್ ಯಾವನ ನನ್ ಬಾಯ್ ಮುಟ್ಸೋಕ್ ಬಂದೆ? ಏಯ್, ನಿನ್ನಷ್ಟತ್ರ ಮೊಮ್ಮಕ್ಕವ್ರೆ ನನಗ್ ತಿಳ್ಕೊ. ಆ
ಇನ್ನೂ ಎಷ್ಟು ಜನ ಅದ್ರ ಮಾಡ್ತೀನಿ ತಡಿ.
ನಿಮ್ದಮ್ಮಯ್ಯ ನಿಮ್ದಮ್ಮಯ್ಯ.
ಇನ್ನೊಂದ್ಸಾರಿ ಕೆಸರು ಪ್ಯಾಟಲ್ ಬಾಯ್ ಬಿಟ್ಟೋ ತಮಟ ಕುಯ್ದಂಗ್ ಹೊಟ್ಟೆ ಕುಯ್ದಾಕ್ಬಿಡ್ತೀನಿ.
ಇಲ್ಲಪ್ಪ, ನಿಮ್ದಮ್ಮಯ್ಯ, ನಾನು ನಿಮ್ಮಂಗೆ ನರ್ಮನ್ಸ.
ಏನ್ರಪ್ಪ ನಿಮ್ದು ಗಲಾಟೆ?
ಏನಿಲ್ಲ ಸರ್, ಉಲ್ಟಾ ಮಾತಾಡ್ತಿದ್ದ, ಅದಕ್ಕೆ ಸರಿಯಾಗಿ ಎಚ್ಚರಿಕೆ ಕೊಟ್ಟಿದ್ದೀವಿ, ಕ್ರಾಂತಿ ಮಾಡೋ ಅಂತ ಹುಡ್ಗಾಟ ಆಡ್ಬೇಡ ಅಂತ.
ಯಾರ ಯಾರಯ್ಯ ನೀನು?
ಇಲ್ಲ ಸರ್,
ಯಾವನ ಯಾವನೇ ಗೊತ್ತು ಸರ್, ಬಡವ್ರ ಮನೆ ಹರಾಜಾಕಕ್ ಹೋಗಿದ್ದ.
ಇಲ್ಲ ಸರ್, ನಾನು ಜೊತೆ ಟಾಮ್ ಟಾಮ್ ಮಾಡ್ತಿದ್ದೆ. ಇವ್ರು ಎಲ್ಲಿಂದ ಬಂದು ಬಾಲ್ ಮುಚ್ಚು ಅಂತ ಚಾಕು ತೋರಿಸಿ ನನ್ ಟಪ್ಸೆ ಅರ್ಧ ಹಾಕ್ಬಿಟ್ರು ಸ್ವಾಮಿ.
ಯಾರ ಮನೆ ಹರಾಜಾಗ್ತಿದ್ರಿ ಮಿಸ್ಟರ್?
ಯಾರ ಮನೆ ಅಂತ ನಾವ್ಯಾಕೆ ತಿಳ್ಕೊಳಕ್ ಹೋಗೋಣ ಸರ್, ಪಾಪ ಬಡವ್ರ ಮನೆ ದಿನ ಹರಾಜಾಕ್ತಾರೆ, ಅವ್ರ ಪಾತ್ರ ಪಡಿಲ್ಲ ಸಾವ್ಕಾರ್ ಕೈ ಸೇರುತ್ತೆ.
ನೀವ್ ಯಾಕೆ ಅವ್ರು ಟಮಟೆಗೆ ಚಾಕು ಹಾಕಿದ್ರಿ?
ನಾನ್ಯಾಕೆ ತಮಟೆಗ್ ಚಾಕು ಹಾಕ್ಲಿ, ಅವನೇ ತಮಟೆ ಅಡ್ಡ ಅರ್ಧ ತಮಟೆ ಅರ್ಧೋಯ್ತು, ಅವನದೇ ತಪ್ಪು ಸರ್.
ಇಲ್ಲ ಸರ್.
ಸರಿ, ಹೊರಡಿ ಹೊರ ಹೊರಡಿ ನೀವು. ಹೋಗಯ್ಯ ನೀನು, ರೆಡಿ.
ಏನಮ್ಮ ಸಾಬಿ ಇಷ್ಟೊತ್ನಲ್ಲಿ?
ಏ ಎಲ್ಲಿಗೆ ಹೊರಟ್ರು ಬಡ್ಡಿ ಮಕ್ಳ?
ಆ ನನ್ ಮಗ ಇಂಗ್ಲಿಷ್ ಗೌಡ ನೋಡ್ಕೊಂಡು ಹೊರಟಿದೀವೋ.
ಅವ್ನು ಇಲ್ಲಿ ಎಲ್ಲೋ ನೋಡಂಗಾಯ್ತು.
ಹಾ ಅವನೇ ಅವನೇ.
ಆ ನನ್ ಮಗ ನಮ್ಗೂ ಇನ್ಯಾವನ್ಗೋ ಜಗಳ ಹಚ್ಚಾಕೆ ನಾವ್ ಅತ್ಲಾಗ ಗುದ್ದಾಡ್ಬೇಕಾರೆ ಇತ್ಲಾಗ ಓಡ್ ಬಂದ್ಬಿಡದ. ಅದಕ್ಕೆ ಅವ್ನ್ ಸಿಗ್ಲಿ ಅಂತ ಹುಡ್ಕಾಡ್ತಾ ಇದೀವಿ. ಸಿಕ್ಕಿದ್ರೆ ಮಾತ್ರ ನಾಲ್ಕು ತದುಕ್ತಿವಿ. ಇವತ್ ರಾತ್ರಿ ಎಲ್ಲ ಆದ್ರೂ ಸರಿ ಅವ್ನ್ ಮಾತ್ರ ಬಿಡಲ್ಲ.
ರಫಿ ಬಾರೋ, ಆ ನನ್ ಮಗನ ಇವತ್ತು ಸರಿಯಾಗಿ ಬುದ್ಧಿ ಕಳ್ಸೋಣ.
ನಾನು ಊಟಕ್ಕೆ ಹೊರಟಿದ್ನಲ್ಲೋ.
ಲೇ ಸಾಬಿ, ತೆಗ್ದಾ ನಿನ್ ಬುದ್ಧಿ? ನಿನ್ ಕರ್ರೆ ಮಾತ್ರ ನಾವ್ ಬರ್ಬೇಕು, ನಾನ್ ಕರ್ರೆ ನಿನ್ ಬರಲ್ವಾ?
ಏನಾಯ್ತು?
ಲೋ ಬಡ್ಡಿ ಮಗ್ನೆ, ಆ ಬಡ್ಪಾಯಿ ಮೇಲೆ ಯಾಕೋ ಕತ್ತಿ ಮಾಸೋದಕ್ಕೆ ಹೋದೆ ನೋಡ. ಆ ಪುಕ್ಕಲ್ ನನ್ ಮಗ ಇಂಗ್ಲಿಷ್ ಗೌಡ ಜಗಳ ಹಚ್ಚಾಕ ಎತ್ಲಾಗ ಓಡೋಗಿದ್ದಾನೆ.
ಈ ಗೌಂಡನ್ ಮಕ್ಕಳೆಲ್ಲ ಹೆಂಗೆ ಕಣೋ, ಗುಳ್ಳೆನರಿ ಜಾತಿಯವರು.
ನೀ ಯಾವ ಜಾತಿನೋ?
ನಂಗೆ ಯಾವ ಜಾತಿ? ಅವತ್ತೇ ಮೀಟಿಂಗ್ ಮಾಡಿ ಜಾತಿ ಗೀತಿ ಏನು ಇಲ್ಲ ಅಂತ ತೀರ್ಮಾನ ತಗೊಂಡಿಲ್ವಾ?
ನೀನ್ ಯಾಕೋ ಅವನು ಜಾತಿ ವಿಷಯ ತೆಗ್ದು ಗೌಡ ಅಂತ ಬೈತ್ಯಾ?
ಆ ನನ್ ಮಗ ಮಾತ್ರ ಜಾತಿ ಬುದ್ಧಿ ತೋರ್ಸ್ಬೋದಾ?
ಏ ಅದೆಲ್ಲ ಇರ್ಲಿ, ಆ ನನ್ ಮಗ ಎಲ್ಲೋದ ಅಂತ ಪತ್ತೆ ಮಾಡಿ ಚೆನ್ನಾಗಿ ಬೆಂಡೆತ್ಬೇಕು. ಅಲ್ಲ, ಅವನ್ ಸಹಾಯಕ್ಕೆ ನಾವ್ ಹೋದ್ರೆ ಅವನೇ ಓಡೋಗ್ಬಿಡೋದ?
ಆ ನನ್ ಮಗ ಸಿಗ್ಲಿ ಇವತ್ತು, ಅವನಿಗೇನ ಸರಿಯಾಗಿ ಮಾಡ್ಲೇಬೇಕು.
ಕಲ್ಲೆತ್ಕೊಂಡ. ಏ ಹಿಡೀರ, ಏ ಅವನೇ ಕಣ, ಹಿಡೀರ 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 ಹಿಡೀರ. ಏ ಹಿಡಿಬೇಡಿ, ಬಿಡಬೇಡಿ, ಹಿಡೀರ ಹಿಡೀರ, ಬಿಡಬೇಡಿ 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 ಬಿಡಬೇಡಿ. ಏ ಹಿಡ್ಕೊಳ್ರ ಹಿಡ್ಕೊಳ್ರ, ಏ ಹಿಡೀರ, ಗೌಡ ಗೌಡ ಹತ್ರ ಕರ್ಕೊಂಡು ಬರ, ಹಿಡ್ಕ ಹಿಡ್ಕ ಹಿಡ್ಕ. ಏ
ಬಿಡ್ರಲ್ಲ, ಏಯ್ ಬಿಡ್ರ, ಎಲ್ಲ ಎಳಿತಾ ಇದೀರಾ ಬಿಡ್ರ.
ನಮ್ ತೋಟಕ್ಕೆ ಯಾಕೆ ಬಂದೆ ಹೇಳು?
ಕೆಸರೂರಿಂದ ಒಂದೆರಡು ಮೈಲಿ ದೂರದಲ್ಲಿ ನಮ್ಮ ದೊಡ್ಡಮ್ಮನ ಮನೆ ಇದೆ, ಅದಕ್ಕೆ ತೋಟದ ಒಳದಾರಿ ಸಮೀಪ ಆಗ್ತದೆ ಅಂತ ಆ ರೀತಿ ಹೊರಟಿದ್ದೆ ಅಷ್ಟೇ.
ಮತ್ತೆ ಕಲ್ಯಾಕೆ ಎದ್ದೆ?
ಭಯ ಆಯ್ತು ಅದಕ್ಕೆ ಬಿಟ್ಬಿಡ್ರಪ್ಪ ನನ್ನ.
ಏ ಸುಮ್ಮನೆ ನಡಿಯ, ಏನೋ ಹೇಳಿದ್ರೆ ಗೌಡ್ರಿಗೆ ಹೇಳು ಹೋಗ್.
ರಫಿ, ಲೋ ರಮೇಶ, ಲೋ ಇಂಗ್ಲಿಷ್ ಗೌಡ, ಏಯ್ ಏನಾಯ್ತು? ಇಲ್ಲೇನ ಮಾಡ್ತಿದ್ಯಾ? ಹೊಡಿತಾ ಇದಾರೆ ನೋಡ್ರಲ್ಲ.
ಯಾವ ನಿಂಗೆ ಹೊಡೆಯೋನು?
ನೋಡ್ರ.
ತಡೀರಿ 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 ತಡೀರಿ. Stop it, stop it, stop stop. ನಿಲ್ಸಿ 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 ನಿಲ್ಸಿ, ಸ್ಟಾಪ್ it. ತಡೀರಿ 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 ತಡೀರಿ. I said stop it.
ಯಾರಯ್ಯ ನೀವೆಲ್ಲ?
ನಾವೆಲ್ಲ ಜೂನಿಯರ್ ಕಾಲೇಜ್ ಸ್ಟೂಡೆಂಟ್ಸ್ ಸರ್.
ಏ, ಈಗ ತಾನೇ ಪೇಟೆಲ್ ಜಗಳ ಆಡ್ತಾ ಇದ್ರಿ, ಇಲ್ಲಿಗೆ ಯಾವಾಗ ಬಂದ್ರಿ?
ಇದು ಸ್ಟೂಡೆಂಟ್ಸಾ? ಅಯ್ಯೋ ಪರಮಾತ್ಮ, ಅವ್ರು ನಾಳೆ ಎಲ್ಲಾ ಹುಡುಗರನ್ನು ಸೇರಿಸ್ಕೊಂಡು ಮುಷ್ಕರ ಮಾಡಿದ್ರೆ ಏನೋ ಗತಿ. ನಾಳೆ ಕ್ಲಾಸ್ಗೆ ಹೋಗದೆ ಜೈಕಾರ ಧಿಕ್ಕಾರ ಅಂತ ಕೂಕೊಂಡು ನನ್ನ ಏಲಕ್ಕಿ ಮಂಡಿಗೆ ದಾಳಿ ಇಟ್ರೆ ಅವ್ರ ತಂಡಿಗೆ ಯಾಕೆ ಹೋದ್ರು ಪೆದ್ದು ಸುಳ ಮಕ್ಕಳ? ಶರ್ಟ್ ಬೇರೆ ಹರಿದಾಕಿದ್ರ? ಇದನ್ನ ಇಲ್ಲಿಗೆ ನಿಲ್ಲಿಸದೇ ಇದ್ರೆ ಬೇರೆ ಗತಿನೇ ಇಲ್ಲ. ಓ, ಇವರೇನಾ ಆ ಕಾಲೇಜ್ ಹುಡುಗರು? ಓ ನಿಲ್ಸಪ್ಪ ನಿಲ್ಸು.
ಓಹೋ ಹೋ ಹೋ, ನಿಲ್ಸಿ. ಇವರು ನನ್ನ ಆಳುಗಳು. ಇಲ್ಲೇನೋ ತಪ್ಪು ಕಲ್ಪನೆ ಆಗಿದೆ. ನಮ್ಮ ಆಳುಗಳು ನಿಮ್ಮ ಸ್ನೇಹಿತನ ಅಂಗಿ ಹರಿದಂತ ಕೇಳಿ ತುಂಬಾ ಬೇಜಾರಾಯಿತು. ಓ, ಇವ್ರ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ. ಒಂದು ಹೊಸ ಅಂಗಿನ ಹೊಲ್ಸ್ಕೊಡ್ತೀನಿ. ನಮ್ಮ ಮನೆ ಮೇಲೆ ಮೂರ್ನಾಲ್ಕು ದಿವಸದಿಂದ ಕಲ್ಲು ಬೀಳ್ತಾ ಇದೆ. ಯಾರು ಹೊಡಿತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಅವ್ರನ್ನ ಹಿಡಿಬೇಕು ಅಂತ ನಮ್ಮ ಆಳು ಮಕ್ಕಳು ಕಾದ್ ಕೂತಿದ್ರು. ನನ್ನ ಹೆಸರು ಕೃಷ್ಣೇಗೌಡ ಅಂತ. ನನ್ನ ಮಗಳು ಜಯಂತಿ ನಿಮ್ಮ ಕಾಲೇಜಿನ ವಿದ್ಯಾರ್ಥಿ. ನನಗೆ ಕಾಲೇಜಿನ ವಿದ್ಯಾರ್ಥಿಗಳಂದ್ರೆ ತುಂಬಾ ಗೌರವ. ಆಗಿದ್ದಾಗೋಯ್ತು, ವಿಷಯನ ಇಲ್ಲೇ ಮರ್ತು ಬಿಡಿ.
ಹ್ಮ್
ಮಿಸ್ಟರ್, ಬೇಜಾರು ಮಾಡ್ಕೋಬೇಡಿ. ಓ, ಎಲ್ರೂ ಅಂಗಿನೂ ಹರಿದಿದ್ಯಾ? ಆಯ್ತು, ಎಲ್ರಿಗೂ ಹೊಸ ಅಂಗಿ ಹೊಲ್ಸ್ಕೊಡ್ತೀನಿ. ಎಷ್ಟು ಬೇಕು ಹಣ ಕೇಳಿ, ಈಗಲೇ ಕೊಡ್ತೀನಿ.
ನೋಡ್ರಿ ಮಿಸ್ಟರ್, ಅವ್ರು ಹೇಳೋದು ಸರಿನೇ, ಅವ್ರು ಹೇಳೋದನ್ನ ಒಪ್ಕೊಳ್ಳಿ.
ಬೇಕಾಗಿಲ್ಲ ಸರ್, ನಾವೇ ಜಗಳಾಡಿ ಕೊನೆಗೆ ದುಡ್ಡಿಸ್ಕೊಂಡ್ರೆ ಕ್ರಾಂತಿಕಾರಿಗಳಿಗೆ ಮರ್ಯಾದೆ ತರಲ್ಲ. ಬನ್ರ.
ಹ್ಮ್, ತಾವ್ಯಾರು ಅಂತ?
ಈ ಇಂಗ್ಲೀಷ್ ಕೂಡ ಎಂಥ ಕೆಲಸ ಮಾಡ್ರ ನೋಡಲ್ಲ, ಹುಡುಗಿರೆಲ್ಲ ನಮ್ ನೋಡಿ ನಗ್ತಾರೆ.
ಏ, ಬುದ್ಧಿ ಇಲ್ಲ ನಿಮ್ಗೆ?
ನಾಳೆಯಿಂದ ಅವ್ರ ಕಡೆ ಮುಖ ತೋರ್ಸಕ್ಕಾಗಲ್ಲ ನಾವು.
ಸಿಕ್ ಸಿಕ್ಕರೆಲ್ಲ ಹೊಡೆದ್ಕೊಳ್ಳೋದಾ?
ನಾನೇನ್ ಮಾಡ್ದೆಪ್ಪ ನಗುವಂಥದ್ದು?
ಎಷ್ಟು ಸಲ ಹೇಳ್ತೀನಿ.
ಆ ಅವಳಪ್ಪ ಅವಾಗ ಹೇಳ್ತಾನೆ, ನಿಮ್ ಕಾಲೇಜಿನ ಹುಡುಗರು ಕಲ್ಲೆಸಿತಾ ಇದ್ರು, ಆಳುಗಳ ಕೈಲಿ ಚೆನ್ನಾಗಿ ಒದಿಸ್ದೆ ಅಂತ.
ನಾವು ಅವ್ರಿಗೆ ಸರಿಯಾಗೇ ಕೊಟ್ಟಿದ್ದೀವಿ. ನಾವು ಕೊಟ್ಟಿರ್ಬೋದಪ್ಪ, ಅವರಪ್ಪ ಹಂಗಂತಾನ, ನಾವೇ ಸರಿಯಾಗಿ ಹೊಡ್ಸ್ಕೊಂಡ್ವಿ ಅಂತಾನೆ ಹೇಳ್ತಾನೆ.
ಅದು ನಿಜ.
ಒಳ್ಳೆ ಥೂ, ನಾಳೆಯಿಂದ ಕಾಲೇಜ್ ಕಡೆ ಮುಖನೇ ಹಾಕಕ್ಕಾಗಲ್ಲಪ್ಪ. ಸುಮ್ಮನೆ ಹುಡುಗಿರ ಹತ್ರ ಮಾನ ಕಳ್ಕೊಳ್ಳೋ ಬದಲು ಎಲ್ಲಾದ್ರೂ ಹೋಗಿ ಸಾಯೋದೇ ವಾಸಿ.
ನೀನಲ್ಲೇ ಚಚ್ಬಿಡ ಅಂತ ಅನ್ಕೊಂಡಿದ್ವೋ, ಆದ್ರೆ ಈಗಾಗ್ಲೇ ಕೃಷ್ಣೇಗೌಡ ನಾಳ್ ಮಕ್ಳು ನಿಂಗೆ ಸರಿಯಾಗಿ ಬಡ್ದಿದಾರ ಅಂತ ಸುಮ್ಮನೆ ಬಿಟ್ವಿ ಅಷ್ಟೇ.
ಈಗೇನ್ ಮಾಡೋದು ಹೇಳಲ್ಲ?
ನೋಡ್ರ, ನಾನು ಒಂದು ಮಾತು ಹೇಳ್ತೀನಿ. ಜಯಂತಿ ಅಪ್ಪನಿಗೆ ನಾವು ಕಾಲೇಜ್ ಸ್ಟೂಡೆಂಟ್ಸ್ ಅನ್ನೋದಷ್ಟು ಗೊತ್ತು, ನಾವು ಯಾರಂತೂ ಗೊತ್ತಿಲ್ಲ. ನಾವು ಚಕಾರ ಎದ್ದೆ ಸುಮ್ಮನೆ ಇದ್ರೆ ಯಾರೋ ಕಾಲೇಜ್ ಹುಡುಗರು ಅಂತ ಅನ್ಕೋತಾರೆ. ಅದು ಬಿಟ್ಟು ನಾವೇ ಊರೆಲ್ಲ ಗೋಲಾಡಿದ್ರೆ ನಮ್ಮ ಮರ್ಯಾದೆ ಉಳಿಯೋದಿಲ್ಲ.
ಅದು ಕಣ ಸಾಬಿ ತಲೆ ಅಂದ್ರೆ ನಡೀರಾ.
<laughs>